ಅಯ್ಯೋ ಅತ್ತೆ, ಮತ್ತೆ ಈ ದಿವ್ಯರ ಮನೆ ಹತ್ರ ಕರ್ಕೊಂಬಂದ್ರ? ಹಾ, ಯಾಕತ್ತೆ, ಏನ್ ಮಾತಾಡ್ಬೇಕು? ಅವತ್ತೆ ಬೈಸ್ಕೊಂಡಿದ್ದು ಸಾಲಿಲ್ವಾ? ಮತ್ತೆ ಯಾಕತ್ತೆ ಇಲ್ಲಿಗೆ ಬಂದ್ರಿ? ಹಾ, ಅವಳು ಒಂಥರ ಮೆಂಟಲ್ ಗಿರಾಕಿ ಆ ದಿವ್ಯ. ಅವಳಿಗೆ ಏನು ಹೇಳಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಯಾಕೆ ನಮ್ಮನ್ನೇ ಬೈದ್ ಬಿಡ್ತಾಳೆ. ಹಂಗೆಲ್ಲ ಏನು ಆಗಲ್ಲ ಕಣೆ ಮಧು. ಈಗ ದಿವ್ಯಾ ಆ ಕವಿತನ ಹತ್ರ ಜಗಳ ಮಾಡ್ಕೊಂಡು ಅಳ್ತಾ ಬಂದು ಕೂತ್ಕೊಂಡಿದ್ದಾಳೆ. ಅದಕ್ಕೆ ಈಗ ಒಂದ್ ಸ್ವಲ್ಪ ಸಮಾಧಾನ ಹೇಳೋರು ಬೇಕು. ಅವ್ರ ಅಮ್ಮನೂ ಒಯ್ದಾಳೆ, ಅವಳಿಗೂ ಅಷ್ಟೇನೆ. ಹೆಂಗಾದ್ರೂ ಮಾಡಿ ಮಗಳನ್ನ ಆ ಚಂದ್ರುಗ್ ಮದ್ವೆ ಮಾಡಿ ಅವ್ರ ಮನೆ ಹೊಡಿಬೇಕು ಅನ್ನೋದೇ ಉದ್ದೇಶ ಇರೋದು. ಅದಕ್ಕೆ ನಾವು ಒಂದ್ ಸ್ವಲ್ಪ ತುಪ್ಪ ಸುರಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತಾನ. ಹಾ, ಅದಕ್ಕೆ ಬಾ, ಏನೂ ಆಗಲ್ಲ. ಮೊದಲು ಅವ್ರ ಅಮ್ಮಯ್ಯನ ಮಾತಾಡ್ಸೋಣ, ಆಮೇಲೆ ಆ ದಿವ್ಯಾ ನಮ್ಮ ದಾರಿಗೆ ಬರ್ತಾಳೆ. ಹಾ, ನೀನೇನು ಹೆದರ್ಕಮಕ್ ಹೋಗ್ಬೇಡ, ನಾನಿದ್ದೀನಿ ಬಾ, ಅವಳೇನು ಒಂಬಲ್ಲ. ಹೆಂಗನಾಗ್ಲಿ ಹುಷಾರತ್ತೆ, ಅವತ್ ಬೈದಂಗೆ ಬೈದ್ಗಿದಾಳು ಆ ದಿವ್ಯಾ. ಹಾ, ನನಗಂತೂ ಸಿಟ್ಟು ಬಂದಿತ್ತು, ಏನೋ ಮಾತಾಡ್ಸಕ್ಕಂತ ಹೇಳಿ ಬಂದ್ರೆ ಒಳ್ಳೆ ಹೆಂಗ್ ಆಡ್ಬಿಟ್ಲು ನೋಡ ಅವತ್ತು. ಸುಮ್ಮನೆ ನಿಂತ್ಕಳೆ ಅತ್ತ. ಹ್ಮ್, ಸಾವಿತ್ರಮ್ಮ, ಸಾವಿತ್ರಮ್ಮ, ಸಾವಿತ್ರಮ್ಮ ಮನೆಗಿದ್ದೀಯಾ? ಓ, ಏನ್ ರಾಜಮ್ಮ, ಸೊಸೆನೂ ಕರ್ಕೊಂಬಂದ್ಬಿಟ್ಟಿದ್ಯಾ ನಮ್ಮಂತಕ್ಕೆ? ಬರ್ರಿ ಬರ್ರಿ ಒಳಕ್ಕೆ. ಏನು ಇಲ್ಲ ಕಣ್ ಸಾವಿತ್ರಮ್ಮ, ಸುಮ್ಮನೆ ಹಿಂಗೆ ಏನೋ ಮಾತಾಡೋಣ ಅಂತ ಬಂದೆ. ಹಾ, ನನ್ನ ಸೊಸೆ ನಾನು ಬರ್ತೀನಿ ಕಣತ್ತೆ ಅನ್ಲ, ಅದಕ್ಕೆ ಕರ್ಕೊಂಬಂದೆ. ಹಾ, ಹೌದಾ, ಸರಿ ಬರ್ರಿ. ಹಾ, ಒಳಕ್ ಬರ್ರಿ. ಬಾರೆ ರಾಜಮ್ಮ, ಬಾರಮ್ಮ ಮಧು, ಬರ್ರಿ ಒಳಕ್ಕೆ. ಕುಕ್ಕಳೆ ರಾಜಮ್ಮ, ಮಧು ಕುಕ್ಕಳಮ್ಮ. ಏನ್ ಸಮಾಚಾರ, ಇದ್ಕಿದ್ದಂಗೆ ಬಂದ್ಬಿಟ್ಟಿರ ಅತ್ತೇನು ಸೊಸೆನು? ಏನು ಇಲ್ಲ, ಸುಮ್ಮನೆ ಬಂದ್ವಿ. ಎಲ್ಲಿ ನಿನ್ ಮಗಳು ದಿವ್ಯಾ ಏನ್ ಮಾಡ್ತಾ ಇದ್ದಾಳೆ? ಇಲ್ವೇ ಮನೆಗೆ? ಐದಾಳಮ್ಮ ಮನೆಗೆ, ರೂಮ್ ಒಳಗೆ ಮನೆ ಕಂಡವಳೆ, ತುಂಬಾ ಬೇಜಾರು ಅಂತ ಹೇಳಿ. ಏನ್ ಮಾಡೋದು ಹೇಳು ಇಂಥ ಹುಡುಗರಾದ್ರೆ. ಹಾ, ನಮ್ಮ ಮಾತೇ ಕೇಳಲ್ಲ. ಹೌದಾ? ಅಲ್ಲ, ಏನೋ ದಿವ್ಯನ್ಗೂ ಆ ಕವಿತನ್ಗೂ ಜಗಳ ಆಯ್ತಂತೆ, ಕವಿತಾ ಏನೋ ದಿವ್ಯನ್ಗೆ ಹೊಡೆದ್ ಬಿಟ್ಲಂತೆ, ನಿಜನೇನಕ? ಅಲ್ಲ, ಆ ಕವಿತನ್ಗೆ ಎಷ್ಟು ಅಹಂಕಾರ ನೋಡು. ಹಾ, ತನ್ನ ಗಂಡನ್ನ ತಾನು ಉಪದ್ರ ಮಾಡ್ಕೋಬೇಕು, ಈ ದಿವ್ಯನ್ ಮೇಲೆ ಯಾಕೆ ರೇಗಾಡ್ಬೇಕು ಅಲ್ವಾ? ಹಾ, ನಮ್ಗಂತೂ ಬೇಜಾರಾಯ್ತು ಕಣಕ್ಕ ಈ ವಿಷಯ ಕೇಳಿ. ಹ್ಞೂ ಕಣಮ್ಮ, ನೋಡಮ್ಮ ಮಧು, ನಾನು ಹೇಳ್ತೀನಿ, ಅವ್ನ ಸವಾಸ ಬೇಡ ಕಣೆ, ಅವನು ಬಿಟ್ಬಿಡು ಅಂತಾನ. ಹಾ, ನನಗೂ ಅವ್ರ ಅಪ್ಪ ಅಮ್ಮನ ಮೇಲೆ ಸಿಟ್ಟೈತೆ, ಮೊದ್ಲಿಂದನೂ ನಮಗೂ ಅವ್ರಿಗೂ ಆಗ್ತಿರ್ಲಿಲ್ಲ. ಆದ್ರೆ ಏನ್ ಮಾಡೋದು, ನನ್ನ ಮಗಳು ಇಷ್ಟಪಟ್ಟವಳಲ್ಲ ಅಂತ ಹೇಳಿ ಮದ್ವೆಗೆ ನಾನು ಒಪ್ಕೊಂಡಿದ್ದೆ, ಆದ್ರೆ ಅವ್ರು ಒಪ್ಕೊಂಬ್ಲಿಲ್ಲ. ಈ ದಿವ್ಯ ಅವನು ಲವ್ ಮಾಡಿದೀನಿ ಅಂತ ಹೇಳಿ ಅವನಿಂದೆ ಸುತ್ತಾಡ್ತಾ ಇದ್ದಾಳೆ. ನಾನು ಏನ್ ಮಾಡ್ಲಿ ಹೇಳು? ಹಾ, ಅವ್ರಪ್ಪ ಏನಾದ್ರೂ ಇದ್ದಿದ್ರೆ ಮಾತು ಕೇಳೋಳು, ನನ್ನ ಮಾತೇ ಕೇಳಲ್ಲ ಅವಳು. ಅವನೇ ಮದ್ವೆ ಆಗ್ಬೇಕು ಅಂತ ಆಟಕ್ಕೆ ಆಟಕ್ಕೆ ಬಿದ್ದು ಕೂತಿದ್ದಾಳೆ. ನನಗೂನು ಬಿಡತ್ಲಾಗೆ ಇನ್ನೇನು ಮದ್ವೆ ಆಗಿದ್ರು ಡೈವರ್ಸ್ ಕೊಡ್ತಾನಂತೆ ಅಂತನಾ ಸುಮ್ಮನಾಗಿದ್ದೆ. ಆ ಚಂದ್ರು ಡೈವರ್ಸ್ ಕೊಡಂಗಿಲ್ಲ, ನನ್ನ ಮಗಳನ್ನ ಮದ್ವೆ ಆಗಂಗಿಲ್ಲ. ಈಗ ನೋಡಿದ್ರೆ ಅವ್ರ ಮನೆಯವ್ರಿಗೆಲ್ಲ ಗೊತ್ತಾಗಿ ಈಗ ದೊಡ್ಡ ಜಗಳನೇ ಆಗ್ತೈತಿ. ಆ ಕವಿತಾ ನನ್ನ ಮಗಳನ್ ಮೇಲೆನೆ ಕೈ ಮಾಡಿದಾಳೆ, ಅವಳಿಗೆ ಎಷ್ಟು ಧೈರ್ಯ ನೋಡು. ಹಾ, ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣಮ್ಮ. ಆ ಚಂದ್ರು ಈಗ್ಲೂ ದಿವ್ಯನ ಲವ್ ಮಾಡ್ತಾ ಇದ್ದಾನೆ, ಆದ್ರೆ ಅವ್ರ ಮನೆಯವರೆಲ್ಲ ಬಿಡ್ತಿಲ್ಲ ಅಷ್ಟೇ ಕಣಮ್ಮ ಸಾವಿತ್ರಮ್ಮ. ಹ್ಮ್, ನೀನೊಂದ್ ಕೆಲಸ ಮಾಡು, ಆ ಚಂದ್ರುಗೆ ಹೇಳ್ಬಿಟ್ಟು ತಲೆ ಕೆಡಿಸ್ಬಿಟ್ಟು ಆ ಕವಿತನ್ಗೆ ಡೈವರ್ಸ್ ಕೊಟ್ಟು ನಿನ್ ಮಗಳನ್ ಜೊತೆಗೆ ಮದ್ವೆ ಆಗು ಅಂತ ಹೇಳಿ ಹೇಳ್ರಿ. ಒಂದ್ಸಲ ಮನೆಗೆ ಕರೆದ್ಬಿಟ್ಟು ಯಾರು ಇಲ್ದೇ ಇರೋ ಟೈಮ್ನಾಗೆ, ಮನೆಗೆ ಇಲ್ಲಾಂದ್ರೆ ಬೇರೆ ಎಲ್ಲಾನ ಟೌನ್ನಲ್ಲಿ ನೀನು ಹೋಗು, ಆ ಚಂದ್ರುಗೆ ಹೇಳ್ಬಿಟ್ಟು ಹಾ ಡೈವರ್ಸ್ ಕೊಡು ಅಂತ ಹೇಳ್ರಿ. ಅವಾಗ ಡೈವರ್ಸ್ ಕೊಟ್ಟು ನಿನ್ ಮಗಳನ್ನ ಮದ್ವೆ ಆಗಕ್ಕೆ ಹೇಳ್ರಿ. ಅವಾಗ ಯಾವ ಸಮಸ್ಯೆನೂ ಇರಲ್ಲ, ನಿಮ್ಗೂ ಟೆನ್ಷನ್ ಇರಲ್ಲ, ದಿವ್ಯನೂ ಆರಾಮಾಗಿರ್ತಾಳೆ ಅವನ ಜೊತೆ. ನಮ್ಮ ಮಾತೆಲ್ಲ ಕೇಳ್ತಾನ ಅವನು. ಹಾ, ಅಯ್ಯೋ, ಅವನು ಅವ್ರ ಅಪ್ಪ ಅಮ್ಮನ ಮಾತು ಕೇಳ್ತಾನೆ. ನಮ್ಮ ಮಾತೆ ನಾನು ಕೇಳಂಗಿದ್ದಿದ್ರೆ ಆ ಕವಿತನ್ ಮದ್ವೆನೇ ಆಗ್ತಿರ್ಲಿಲ್ಲ. ನನ್ನ ಮಗಳನ್ ಮದ್ವೆ ಆಗಿ ಇಷ್ಟೊತ್ತಿಗೆ ಅವರಿಬ್ರು ಆರಾಮಾಗಿರ್ತಿದ್ರು. ಹಾ, ಬೇರೆ ಮನೆ ಮಾಡ್ಕೊಂಡು. ಈಗ್ಲೂ ಏನ್ ಕಾಲ ಮಿಂಚಿಲ್ಲ ಕಣಕ್ಕ, ದಿವ್ಯ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಹಾ, ನಿನಗೆ ಆ ಸರೋಜಮ್ಮ ಮತ್ತೆ ಆ ಜಯಣ್ಣರ ಮೇಲೆ ಸಿಟ್ಟೈತೆ ಅಲ್ವಾ? ಹಾ, ನಿಮ್ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ಆಗಲ್ಲ. ಮುಕ್ಕಣೆ ರಾಜಮ್ಮ, ಅವ್ರನ್ನ ಕಂಡ್ರೆ ಆಗಲ್ಲ. ಏನ್ ಮಾಡ್ತೀಯ, ನನ್ನ ಮಗಳಿಗೋಸ್ಕರನ ಮದ್ವೆ ಮಾಡ್ಕೊಡೋಣ ಅಂತ ಒಪ್ಕೊಂಡಿದ್ದೆ. ಆದ್ರೆ ಅವರೇನೆ ನಮ್ಮ ಮೇಲಿನ ದ್ವೇಷನ ಇನ್ನೂ ಮರೆಯಂಗಿಲ್ಲ. ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ನಿನ್ನ ಮಗಳಿಗೆ ಹೇಳು, ಚಂದ್ರನ ಕರ್ಕೊಂಡೋಗಿ ಮದ್ವೆ ಆಗಕ್ಕೆ ಹೇಳು. ಹ್ಮ್. ಅಯ್ಯೋ, ಅಲ್ಲ, ಮದ್ವೆ ಆದ್ರೆ ಹೆಂಗ್ ಏನ್ ಮಾಡಕ್ಕಾಗುತ್ತೆ ರಾಜಮ್ಮ? ಡೈವರ್ಸ್ ಕೊಡ್ದಲೆ ಮದ್ವೆ ಆದ್ರೆ ಅದು ಕಾನೂನು ಪ್ರಕಾರ ಸರಿ ಆಗಲ್ವಲ್ಲ. ಈಗ ಡೈವರ್ಸು ಗಿವರ್ಸು ಅಂತ ಹೋದ್ರೆ ಅವರಪ್ಪಯ್ಯ, ಅಮ್ಮಯ್ಯ, ಅವನ ತಮ್ಮ ಎಲ್ಲರೂ, ಆ ನಂದಿನಿ ಎಲ್ಲರೂ ವಿರೋಧ ಮಾಡ್ತಾರೆ. ಸುಮ್ಮನೆ ಎಲ್ಗಾನ ಕರ್ಕೊಂಡೋಗಿ ತಾಳಿ ಕಟ್ಕೊಂಬ ಅಂತನ್ನು. ತಾಳಿ ಕಟ್ಕೊಂಬಂದು ಈ ದಿವ್ಯನ್ಗೂ ಆ ಚಂದ್ರುವಿಂದ ಒಂದ್ ಮಗು ಆದ್ರೆ, ಹಾ, ಅವಾಗ ನೋಡ್ರಿ ಹೆಂಗ ಆಟ ಆಡ್ಸ್ಬೋದು ಅಂತ. ಸುಮ್ಮನೆ ಮದ್ವೆ ಆಗ ಕೇಳ್ರಿ. ಆ ಆ ಥರನಾ? ಅಯ್ಯಯ್ಯೋ, ಈಗ ದಿವ್ಯ ಇದಕ್ಕೆ ಒಪ್ಕೋಬೇಕಲ್ಲ. ದಿವ್ಯನ್ಗೇನೋ ಅವನ್ ಕಂಡ್ರೆ ತುಂಬಾ ಇಷ್ಟ ಅಂದಮೇಲೆ ನಾವ್ ಹೇಳಿದ ಕೆಲಸ ಮಾಡ್ರಿ. ಮದ್ವೆ ಆಗಿ ಅವ್ರಿಬ್ರಿಗೂ ಫಸ್ಟ್ ನೈಟ್ ಮಾಡಿಸ್ಬಿಡ್ರಿ ನೀವೇನೆ. ಅವಾಗ ನೋಡ್ರಿ, ಒಂದ್ ಮಗು ಅಂತ ಆದ್ರೆ ಅವನಿಂದನ ಈ ದಿವ್ಯನ್ಗೆ, ಆಗ ಅವ್ರನ್ನ ಹೆಂಗ್ ಆಟ ಆಡಿಸ್ಬೋದು. ಹಾ, ಅಯ್ಯೋ, ಇದೆಲ್ಲ ತಪ್ಪಲ್ವೇನೆ ರಾಜಮ್ಮ? ಹಾ, ತಪ್ಪು ಒಪ್ಪು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ನಿನ್ ಮಗಳು ಆಮೇಲೆ ಏನಾನ ಸೂಸೈಡ್ ಗೀಸೈಡ್ ಮಾಡ್ಕೊಂಡ್ರೆ ಏನ್ ಮಾಡ್ತೀಯಕ್ಕ? ಹಾ, ನಿನ್ ಮಗಳು ಜೀವನ ಯೋಚನೆ ಮಾಡು. ಹಾ, ತಪ್ಪು ಸರಿನೋ, ಫಸ್ಟು ಮದ್ವೆ ಆಗ್ ಬರಕ್ಕೆ ಕಳಿಸ್ಬಿಡು ಎಲ್ಗಾದ್ರೂ. ಹಾ, ಯಾವ್ದಾದ್ರೂ ದೂರದ ದೇವಸ್ಥಾನದ ಹತ್ರನೋ ಎಲ್ಲಾದ್ರೂ ಧರ್ಮಸ್ಥಳ ಕಡೆಕೋ ಎಲ್ಲಾದ್ರೂ ಹೋಗಿ ಮದ್ವೆ ಆಗ್ ಬರ್ರಿ ಅಂತನ ಕಳಿಸ್ಬಿಡು. ಮದ್ವೆ ಆಗಿ ಬಂದ ತಕ್ಷಣ ಅವ್ರಿಬ್ರಿಗೂ ಫಸ್ಟ್ ನೈಟ್ ಮಾಡಿಸ್ಬಿಡು. ಇಲ್ಲಾಂದ್ರೆ ಅಲ್ಲೇ ಎಲ್ಲಾದ್ರೂ ಹನಿಮೂನೆಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ರಿ ಅಂತ ಹೇಳ್ಬಿಡು. ಹಾ, ಏನಾದ್ರೂ ಚಂದ್ರುಯಿಂದ ದಿವ್ಯನ್ಗೊಂದ್ ಮಗು ಆದ್ರೆ ಅವಾಗ ದಿವ್ಯನ್ಗೆ ಯಾವ ಕಷ್ಟನೂ ಇರಲ್ಲ. ಅವಾಗ ಸುಮ್ಮನೆ ಒಪ್ಕೊಂಡು ಇವಳನ್ನು ಮನೆ ತುಂಬಿಸ್ಕೊಂತಾರೆ. ಆಗ ಆ ಕವಿತಾ ಹೇಳ್ದೆ ಕೇಳ್ದೇನೆ ಮತ್ತವ್ರ ಮನೆಗೆ ಹೊರ್ಟೋಗ್ಬಿಡ್ತಾಳೆ ಚಂದ್ರುಗೆ ಡೈವರ್ಸ್ ಕೊಟ್ಬಿಟ್ಟು. ಹಾ, ಅವಾಗ ದಿವ್ಯ ಸಂತೋಷವಾಗಿರ್ಬೋದು ಚಂದ್ರು ಜೊತೆಗೆ. ನೀನ್ ಹೇಳೋದೇನೋ ಸರಿ, ಆ ದಿವ್ಯ ಏನಂತಾಳೋ ಏನೋ. ಅಯ್ಯೋ ಅಕ್ಕ, ದಿವ್ಯಗೆ ಚಂದ್ರು ಕಂಡ್ರೆ ಎಷ್ಟಿಷ್ಟ ಅಂತ ನಿನ್ಗೂ ಗೊತ್ತು. ಹಾ, ಅವಳ ಜೀವನ ಅವಳು ಸರಿ ಮಾಡ್ಕೊಳಕ್ಕೆ ಈ ಕೆಲಸ ಮಾಡಲ್ವಾ ಅವಳು? ಕರೀರಿ ಮೊದ್ಲು, ನಾವ್ ಹೇಳ್ತೀವಿ. ದಿವ್ಯಾ, ದಿವ್ಯಾ. ಏನಮ್ಮ ನೀನು? ಹಾ, ನನ್ ಮಾತಾಡ್ಸ್ಬೇಡ, ನನಗೆ ಬೇಜಾರಾಗಿದೆ ಅಂತಂದ್ರೆ ನೀನು ಒಬ್ಳು ಅಗ್ಲ ಅಗ್ಲ ಕರಿತೀಯ ದಿವ್ಯಾ ದಿವ್ಯಾ ಅಂತಾನೆ. ಏನ್ ಹೇಳು? ಅಯ್ಯೋ, ಈ ರಾಜಮ್ಮನು ಮಧುನು ಏನೋ ಒಂದು ಐಡಿಯಾ ಕೊಡ್ತಾ ಇದಾರೆ ನೀನು ಚಂದ್ರು ಒಂದಾಗಕ್ಕೆ. ಬಾ ಇಲ್ಲಿ ಕೇಳ್ಬಾ. ಹಾ, ಹೌದಾ? ನಾನು ಚಂದ್ರು ಒಂದಾಗ್ತೀವಿ ಅನ್ನೋದಾದ್ರೆ ನಾನು ಯಾರ ಮಾತು ಕೇಳಕ್ ಬೇಕಾದ್ರೂ ಸಿದ್ಧವಾಗಿದ್ದೀನಿ. ಚಂದ್ರನ್ ಬಿಟ್ಟಂತೂ ನಾನಂತೂ ಜೀವನ ಮಾಡಕ್ಕಾಗಲ್ಲ. ಹಾ, ಈಗ ಏನ್ ಮಾಡ್ಬೇಕು? ಹಾ, ಏನ್ ಐಡಿಯಾ? ನೋಡಮ್ಮ ದಿವ್ಯಾ, ಸುಮ್ಮನೆ ಚಂದ್ರು ಹೆಂಗು ನಿನ್ನ ಇಷ್ಟಪಟ್ಟವನೆ, ನೀನ್ ಚಂದ್ರನ್ ಇಷ್ಟಪಟ್ಟಿದ್ಯಾ, ಇಬ್ರು ಹೋಗ್ಬಿಟ್ಟು ಮದ್ವೆ ಆಗಿ ಬಂದ್ಬಿಡಿ. ಗಾಡಿಲೇ ಹೋಗ್ಬಿಡಿ. ಬಸ್ಸಲ್ಲಿ ಗಿಸ್ಸಲ್ಲಿ ಹೋಗ್ಬೇಡ್ರಿ, ಗಾಡಿಲೇ ಹೋಗ್ಬಿಟ್ಟು ಇಲ್ಲೇ ಯಾವ್ದಾದ್ರು ಹತ್ರದಲ್ಲೇ ದೇವಸ್ಥಾನದಲ್ಲಿ ಮದುವೆ ಮುಗಿಸ್ಕೊಂಡು, ಹಾ, ಹಂಗೆ ಹನಿಮೂನು ಮುಗಿಸ್ಕೊಂಬರ್ರಿ.
ಈಗ ಎರಡನೇ ಮದ್ವೆ ಅಂತ ಯೋಚನೆ ಮಾಡಬೇಡ. ನೀನು ಎರಡನೇ ಮದ್ವೆ ಆಗಿ ಅವನ ಮಗು ತಾಯಿ ಆಗ್ತಿದ್ಯಾ ಅಂದ್ರೆ ಆ ಕವಿತಾ ಆಟೋಮೆಟಿಕ್ ಆಗಿ ಮನೆ ಬಿಟ್ಟು ತಲುಪ್ತಾಳೆ. ಅವಾಗ ನೀನೇ ಅವನೇ ಪರ್ಮನೆಂಟ್ ಹೆಂಡತಿಯಾಗಿ ಆರಾಮಾಗಿರ್ಬೋದು. ನೋಡಿ ಯೋಚನೆ ಮಾಡು. ಅದನ್ನೇ ನಿನಗೆ ಹೇಳಕ್ಕಂತ ಬಂದ್ವಿ ಅವತ್ತು, ಆದ್ರೆ ನೀನು ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ಹೌದಾ ಆಂಟಿ? ಸಾರಿ ಆಂಟಿ, ನೀವು ಏನೇನೋ ಸುಮ್ಮನೆ ಕಿಂಡಲ್ ಮಾಡಕ್ ಬಂದಿದ್ದೀರೇನೋ ಅಂತ ನಾ ತಿಳ್ಕೊಂಡು ನಿಮ್ಮನ್ನು ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ನೀವು ಹೇಳೋ ಐಡಿಯಾ ಏನೋ ಚೆನ್ನಾಗಿದೆ, ಆದರೆ ಚಂದ್ರು ಬರ್ತಾನ? ಮೊನ್ನೆ ಬೇರೆ ಅವನ ಹೆಂಡತಿ ಬಂದು ಬಾಯಿಗೆ ಬಂದಂಗೆ ಬೈದು ಹೋಗಿದ್ದಾಳೆ ಆ ಕವಿತಾ. ಅವ್ರು ಬೇರೆ ಎದ್ರಕೊಂಡ್ಬಿಟ್ಟಿದ್ದಾರೆ ಅವಳು ಹಂಗೆ ಮಾತಾಡಿದ್ಕೆ. ಎಂದು ಆ ಥರ ಮಾತಾಡ್ತಿರ್ಲಿಲ್ಲ ಕವಿತಾ, ಇವತ್ತೇನು ಇಷ್ಟೊಂದು ಉಗ್ರ ಅವತಾರ ತಾಳ್ಬಿಟ್ಟವಳೆ ಅಂತ ಚಂದ್ರುನು ಸ್ವಲ್ಪ ಭಯ ಇದ್ದಂಗಿದ್ರು. ಈಗ ನಾನು ಮದ್ವೆ ಆಗೋಣ ಅಂತ ಕರೆದ್ರೆ ನಿಜವಾಗ್ಲೂ ಬರ್ತಾರ? ಯಾಕೆ ಬರಲ್ಲ ದಿವ್ಯಾ? ನೀನು ಅಂದ್ರೆ ಆ ಚಂದ್ರಿಗೆ ಎಷ್ಟಿಷ್ಟ ಅಂತ ನಿನಗೆ ಗೊತ್ತೈತೆ. ಹಾ, ಆ ಕವಿತನ ಮೇಲೆ ಸ್ವಲ್ಪನೂ ಪ್ರೀತಿನೇ ಇಲ್ಲ ಅವನಿಗೆ. ಹಾ, ಅದು ನಿನಗೆ ಚೆನ್ನಾಗಿ ಗೊತ್ತು ತಾನೆ? ಹಾ, ಆ ಕವಿತನ್ ಕಂಡ್ರೆ ಹೆಂಗ್ ಸಿಡಿಮಿಡಿ ಗುಡ್ತಾನೆ ಅಂತಾನ. ಅದಕ್ಕೆ ಒಂದ್ಸರಿ ಫೋನ್ ಮಾಡಿ ಕರ್ಸ್ಕೊಂಡ್ಬಿಟ್ಟು ಬೆಳಗಿನ ಜಾವನೇ ಹೊರ್ಟ್ ಬಿಡ್ರಿ. ಹಾ ಸರಿ, ನೀವಿಬ್ರು ಹೇಳ್ತಾ ಇರೋದೇನೋ ಸರಿಯಾಗಿ ಐತೆ. ನನಗಂತೂ ಚಂದ್ರನ್ ಬಿಟ್ಟು ಬಾಳಕ್ಕಾಗಲ್ಲ ಅಂತ ದೊಡ್ಡ ಶ್ರೀಮಂತರ ಮನೆ ಮಗ, ಅಷ್ಟು ದೊಡ್ಡ ಮನೆಗೆ ನಾನು ಸಾವುಕಾತಿ ಸೊಸೆಯಾಗಿ ಹೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ನಮ್ಮ ಅಮ್ಮನೂ ಅವ್ರಿಗೆ ಇಷ್ಟ ಇಲ್ದಿದ್ರು ನನ್ನ ಮದುವೆ ಮಾಡ್ಕೊಡಕ್ ಒಪ್ಕೊಂಡಿದ್ರು. ಆದ್ರೆ ಅವ್ರ ಅಪ್ಪ ಅಮ್ಮನಿಂದ ನಾನಿವತ್ತು ಅವನ ಮದುವೆ ಆಗ ಆಗ್ದಲೇನೆ ಅವನ ಜೊತೆ ಓಡಾಡೋ ಥರ ಆಗೋಗಿದೆ. ಈಗ ಮದುವೆ ಆದ್ರೆ ಅವ್ನು ನನ್ನ ಜೊತೆನೇ ಇರ್ತಾನ? ಕವಿತಾ ಮನೆ ಬಿಟ್ಟು ತೊಲಗ್ತಾಳ? 100% ನೀನು ಆ ಚಂದ್ರು ನಿನ್ನ ಮದುವೆ ಆಗಿದ್ದಾನೆ ಅಂತ ಗೊತ್ತಾದ್ರೆ ಅವಳು ಹೋಗೇ ಹೋಗ್ತಾಳೆ. ಈಗಲೇ ಅವಳು ಆಲೇನೆ ಮನೆ ಬಿಟ್ಟು ಹೋಗಕ್ಕೆ ತಯಾರಾಗಿದ್ಲು. ಆದ್ರೆ ಆ ನಂದಿನಿ, ಆ ಸೂರ್ಯ ಅವರೇನೆ ತಡೆದಿರೋದು. ಏನ್ ಮಾಡ್ತೀಯ, ಅವರಿಬ್ರು ನಿನ್ನ ಚಂದ್ರು ಮದುವೆಗೆ ಅಡ್ಡಿ ಆಗಿದ್ದಾರೆ. ಸುಮ್ಮನೆ ಯಾರಿಗೂ ಹೇಳ್ದೆ ಕೇಳ್ದೇನೆ ಹೋಗ್ಬಿಡ್ರಿ, ಹೇಳ್ತೀನಿ. ನಾಳೆ ಬೆಳಗ್ಗೆನೇ ಗಾಡಿ ತಗೊಂಡು ಹೊರ್ಟ್ ಬಿಡ್ರಿ. ಎಲ್ಲಾದ್ರೂ ಮದುವೆ ಮಾಡ್ಕೊಂಡು ಹಂಗೆ ಎಲ್ಲಾದ್ರೂ ಯಾವ್ದಾದ್ರು ಪ್ಲೇಸ್ಗೆ ಹೋಗ್ಬಿಟ್ಟು ಹನಿಮೂನು ಮುಗಿಸ್ಕೊಂಬರ್ರಿ. ಸರಿ ಆಂಟಿ, ಹಂಗೆ ಮಾಡ್ತೀನಿ. ಇವತ್ತೇನೆ ಚಂದ್ರಿಗೆ ಹೇಳ್ತೀನಿ ಫೋನ್ ಮಾಡಿಬಿಟ್ಟು, ಈ ಥರ ನಾವು ಹಿಂಗೆ ಮದುವೆ ಆಗಿ ಹಿಂಗೆ ಮಾಡಿದ್ರೆ ನಾವಿಬ್ರು ಒಂದಾಗ್ಬೋದು ಅಂತಾನ. ಅವನಿಗೂ ನನ್ ಬಿಟ್ಟಿರಕ್ಕೆ ಇಷ್ಟ ಇಲ್ಲ. ಆದರೆ ಏನು ಮಾಡೋದು, ಅವ್ರ ಅಪ್ಪ ಅಮ್ಮ ಆಗ ತಂಗಿ ತಮ್ಮ ಎಲ್ರೂ ಆ ಕವಿತನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಥರ ಮಾಡಿದ್ರೆ ಗ್ಯಾರಂಟಿ ಅವ್ರು ಏನು ಮಾಡೋಕ್ಕಾಗಲ್ಲ ಅಲ್ವಾ? ಹೌದಮ್ಮ ದಿವ್ಯಾ, ನಿನ್ನ ಒಳ್ಳೇದಕ್ಕೆ ನಾವು ಹೇಳ್ತಾ ಇರೋದು. ಈ ಪಾಪ ನೀನು ಅವನು ಇಲ್ದಿದ್ರೆ ನೀನು ಬದುಕಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತು. ನೀನು ಇಲ್ದಿದ್ರೆ ಅವನು ಬದುಕಿರಲ್ಲ. ಆ ಕವಿತನ ಜೊತೆ ಇದ್ರೂ ಅವನು ಇದ್ರು ಸತ್ತಿರೋಂಥರ ಜೀವನ ಮಾಡ್ತಿರ್ತಾನೆ ಅಷ್ಟೇನೆ. ಹಾ, ಅದಕ್ಕೋಸ್ಕರ ಹೇಳ್ತಾ ಇದೀವಿ ಅಷ್ಟೇನೆ, ಇಬ್ರು ಜೀವನನೂ ಹಾಳಾಗೋದ್ ಬೇಡ ಅಂತಾನ. ಹೌದು, ನೀವು ಹೇಳ್ತಾ ಇರೋದು ಸರಿಯಾಗೈತಿ. ನಾಳೆ ಬೆಳಗ್ಗೆನೆ ಹೊರಟು ಬಿಡ್ತೀವಿ ಗಾಡೀಲಿ. ಹಾ ಅಮ್ಮ, ಹೋಗಿ ಮದ್ವೆ ಆಗಿ ನಾವು ಹನಿಮೂನು ಮುಗಿಸ್ಕೊಂಬರ್ತೀವಿ. ನಿನಗಿದಕ್ಕೆ ಒಪ್ಪಿಗೆ ಇದೆ ತಾನೇ? ನನಗೇನೋ ಒಪ್ಪಿಗೆ ಇದೆ, ನೀನು ಸಂತೋಷವಾಗಿರ್ಬೇಕು ಅಷ್ಟೇನೆ. ನೀನೇನು ಹೆಚ್ಚು ಕಮ್ಮಿ ಮಾಡ್ಕೊಂಡಂಗೆ ನಿನ್ನ ಸಂತೋಷನೇ ನನಗೆ ಮುಖ್ಯ. ಯಾಕಂದರೆ ನನಗೆ ನೀನು ಒಬ್ಬಳೇ ಇರೋದು ಮಗಳು, ಅದಕ್ಕೋಸ್ಕರ ನಿನ್ನ ಸಂತೋಷಕ್ಕೆ ನಾನು ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ನಿನ್ನಿಷ್ಟ. ನಾಳೆ ಬೆಳಗ್ಗೆ ಅವನಿಗೆ ಗಾಡಿ ತಗೊಂಬಂದು ನಮ್ಮ ಮನೆ ಹತ್ರದಿಂದನೇ ಕರ್ಕೊಂಡು ಹೋಗಕ್ಕೆ ಹೇಳು. ಹಾ, ಯಾರ ಹತ್ರನೂ ಯಾವ ವಿಷಯನೂ ಗೊತ್ತಾಗ್ಬಾರ್ದು ಯಾರಿಗೂ. ಆ ಥರ ಕರ್ಕೊಂಡು ಹೋಗ್ಬಿಟ್ಟು ಬರ್ರಿ. ಆಮೇಲೆ ಆ ಕವಿತಾನೇ ಮನೆ ಬಿಟ್ಟು ಹೋಗ್ತಾಳೆ, ಗಂಡ ಎರಡನೇ ಮದುವೆ ಆಗ್ಬಿಟ್ಟ ಅಂತಾನ. ಹ್ಮ್, ಸರಿ ಅಮ್ಮ, ಆಯ್ತು. ಆಂಟಿ, ನೀವ್ ಹೆಂಗೋ ಬಂದು ನನಗೊಂದು ಒಳ್ಳೆ ಉಪಾಯ ಹೇಳಿದ್ರಿ. ಇಲ್ದಿದ್ರೆ ನಾನು ಸತ್ತೋಗ್ಬಿಡೋಣ ಅಂತ ಅನ್ಕೊಂಡಿದ್ದೆ. ಚಂದ್ರು ಇಲ್ದಿದ್ರೆ ನಾನು ಬದುಕಿರೋದೇ ಬೇಡ ಅಂತ ಯೋಚನೆ ಮಾಡ್ತಿದ್ದೆ. ಹೆಂಗೋ ಒಂದು ಒಳ್ಳೆ ಐಡಿಯಾ ಕೊಟ್ಟಿದ್ದೀರಾ. ನೋಡೋಣ, ಚಂದ್ರುಗೆ ಫೋನ್ ಮಾಡಿ ಈಗಲೇ ಹೇಳ್ತೀನಿ. ಆಯ್ತು ಹೋಗಮ್ಮ, ಫೋನ್ ಮಾಡಿ ಹೇಳು ಈಗ್ಲೇನೆ. ಹಾ, ನಾನು ಇವ್ರಿಗೆ ಕಾಪಿ ಕಾಸು ಕೊಡ್ತೀನಿ. ನೀನು ಕುಡಿತೀಯೇನು? ನನಗೇನು ಬೇಡಮ್ಮ, ನಾನು ಚಂದ್ರು ಹತ್ರ ಮಾತಾಡ್ಬೇಕು ಈಗ್ಲೇನೆ. ರಾಜಮ್ಮ, ಇದೆಲ್ಲ ಸರಿನೇನೆ? ಹಿಂಗೆಲ್ಲ ಮಾಡಿದ್ರೆ ನನ್ನ ಮಗಳು ಚೆನ್ನಾಗಿರ್ತಾಳ? ನನಗೆ ಯಾಕೋನ ಏನಾಗುತ್ತೋ ಏನೋ ಅಂತ ಭಯ ಆಗ್ತೈತೆ ಕಣೆ. ಅಯ್ಯೋ ಅಕ್ಕ, ನಿನಗೆ ನಿನ್ನ ಮಗಳು ಜೀವನ ಮುಖ್ಯ ತಾನೆ? ಅವಳು ಚಂದ್ರು ಇದ್ದಿ ಇಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂತೀನಿ ಅಂತ ಬೇರೆ ಎದುರಿಸ್ತಾ ಇದ್ದಾಳೆ ಅಂತ ಹೇಳ್ತಿದ್ದೆ ನೀನು. ಹಾ, ಹಂಗಿದ್ಮೇಲೆ ಇದು ಸರಿನೋ ತಪ್ಪು ಸುಮ್ಮನೆ ಒಪ್ಕೊಂಬತ್ ಕಲ್ತ್ಕ ಅಷ್ಟೇನೆ, ಮುಂದೆ ಎಲ್ಲ ಒಳ್ಳೇದಾಗುತ್ತೆ. ಸರಿ ಅಮ್ಮ, ಆಯ್ತು. ನನ್ನ ಮಗಳು ಚೆನ್ನಾಗಿರೋದಷ್ಟೇ ನನಗೆ ಮುಖ್ಯ. ಹ್ಮ್, ನೀವು ಹೇಳ್ದಂಗೆನೆ ಒಳ್ಳೇದಾದ್ರೆ ಸಾಕು. ಆ ಕವಿತಾ ಚಂದ್ರನ್ ಬಿಟ್ಟು ತೊಲಗಿದ್ರೆ, ಆಮೇಲೆ ಗಂಡನ ಮನೆಗೆ ಬಿಟ್ಟು ತವ್ರ ಮನೆಗೆ ಸೇರ್ಕೊಂಡ್ರೆ, ಆಮೇಲೆ ಹೆಂಗೋ ಅತ್ಲಾಗೆ ಡೈವರ್ಸ್ ಕೊಟ್ಟು ನನ್ನ ಮಗಳೂನು ಚಂದ್ರನು ನಮ್ಮ ಮನೇಲೇ ಇರ್ಲಿ ಹೇಳು ಆರಾಮಾಗಿ. ಅವ್ರ ಅಪ್ಪ ಅಮ್ಮ ಬಿಡ್ಕಂಡೇ ಇದ್ರು ಪರವಾಗಿಲ್ಲ. ಹಾ, ನಮ್ಮ ಮನೆಗೆ ಇನ್ಯಾರಿದ್ದಾರೆ ಹೇಳು? ನನಗಿರೋದು ಒಬ್ಳೇ ಮಗಳು. ಸರಿಯಾಗಿ ಯೋಚನೆ ಮಾಡಿದೆ ನೋಡು. ಮಕ್ಕಳು ಸಂತೋಷಕ್ಕಿಂತ ನಮಗೆ ಬೇರೆ ಏನ್ ಬೇಕು ಹೇಳು? ಹಾ ಹಾ, ಸರಿ ಕುಕ್ಕಂಡಿರಿ, ಕಾಪಿ ಕಾಸ್ಕೊಬತ್ತೀನಿ, ಕುಡ್ದು ಹೋಗಿರಂತೆ. ಅಯ್ಯೋ, ಕಾಪಿ ಗೀಪಿ ಏನು ಬೇಡ ಕಣಕ್ಕ, ನಾವು ಜಲ್ದಿ ಹೋಗೋಣ ಅಂತ ಬಂದ್ವಿ ಅಷ್ಟೇನೆ. ಹಾ, ದಿವ್ಯ ಬೇರೆ ಈ ಥರ ಎಲ್ಲ ಏನಾನ ಹೆಚ್ಚು ಕಮ್ಮಿ ಮಾಡಿ ಗಿಡ್ಕೊಂಡಾಳು. ಆ ಪಾಪ ಅವಳು ಚೆನ್ನಾಗಿರ್ಲಿ, ಅವಳು ಏನಾದ್ರೂ ಸತ್ಕಿತ್ತೋದ್ರೆ ನಿನ್ ಪಾಡಿ ಏನಾಗುತ್ತೆ ಅಂತ ನಾವು ಹೇಳ್ತಾ ಇದೀವಿ ಅಷ್ಟೇನೆ. ನಮ್ಗೇನು ಇದರಿಂದ ಬರುವಂತ ಲಾಭ ಏನೂ ಇಲ್ಲ. ಹಾ, ಬರ್ತೀವಿ ನಡಿಯೇ ಮಧು, ಹೋಗೋಣ. ಸರಿ ಅಮ್ಮ, ಹೋಗ್ ಬರ್ರಿ. ಅಯ್ಯೋ ದೇವ್ರೇ, ಏನಾಗುತ್ತೋ ಏನೋ. ಇನ್ನು ಇವಳಿಗೆ ಹೇಳಿದ್ರು ಅರ್ಥನೇ ಮಾಡ್ಕೊಂಬಲ್ಲ. ಮದ್ವೆ ಆಗಿರೋಣ ಲವ್ ಮಾಡೋದು ತಪ್ಪು ಅಂತ ಹೇಳಿದ್ರು ಇಲ್ಲ, ನನ್ಗೆ ಅವನೇ ಬೇಕು, ಅವನಿಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ ಅಂತ ಬೇರೆ ಹೇಳ್ತಾಳೆ. ನನಗೆ ನನ್ನ ಮಗಳು ಜೀವನನೇ ಮುಖ್ಯ. ಹೆಂಗಾದ್ರೂ ಆಗಲಿ, ಎಲ್ಲ ಒಳ್ಳೇದಾದ್ರೆ ಸಾಕಪ್ಪ ದೇವ್ರೇ, ನಾವು ಅಂದ್ಕೊಂಡಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.